ಹಿಡ್ಕೊಳ್ರಿ, ಹಿಡ್ಕೊಳ್ಳಿ, ಹಿಡ್ಕೊಳ್ರಿ, ಹಿಡ್ಕೊಳ್ಳಿ.
ನಮ್ಮ ಹೆಸರು ಸತೀಶ ಅಂತ. ನಮ್ಮದು ಬೀರ್ಜನಹಳ್ಳಿ. ಬೀರ್ಜನಹಳ್ಳಿಯಲ್ಲಿ ನಾವು ಒಂದು ಲ್ಯಾಂಡ್ ತೊಗೊಂಡ್ವಿ. ಮನೆ ಮನೆ ತೊಗೊಂಡ್ಮೇಲೆ ನಾಗರೆಡ್ಡಿದೆಲ್ಲ ರಿಜಿಸ್ಟ್ರೇಷನ್ ಎಲ್ಲ ಆಯಿತು. ಆದಮೇಲೆ ಎಲ್ಲ ಅವ್ರ ಗೊತ್ತಾದ್ಮೇಲೆ ಅವ್ರ ಅಣ್ಣವರು ಗಲಾಟೆ ಮಾಡಿದ್ರು. ಗಲಾಟೆ ಮಾಡಿದ್ಮೇಲೆ ನ್ಯಾಯ ಪಂಚಾಯತಿ ಎಲ್ಲ ಆಯಿತು. ನಮಗೆ ಇಷ್ಟ ಆಗಲಿಲ್ಲ, ನಮಗೆ ನ್ಯಾಯ ಅಲ್ಲಿ ಸಿಗಲಿಲ್ಲ. ಮತ್ತು ಎರಡನೇ ಸರಿನೂ ಖಾತೆ ಎಲ್ಲ ಖಾತೆ ರಿಜಿಸ್ಟ್ರ್ ಎಲ್ಲ ಆಯಿತು ನಮ್ಮವ್ರಿಗೆ, ಈ ಖಾತೆ ಎಲ್ಲ ಆಯಿತು. ಈ ಖಾತೆ ಎಲ್ಲ ಬಂದಮೇಲೆ ಮತ್ತೆ ಮನೆಗೆ ಹೋದ್ವಿ. ಮನೆಗೆ ಹೋದಾಗ ನೆಕ್ಸ್ಟ್ ಟೈಮ್ ಗಲಾಟೆ ಮಾಡಿದ್ರು. ಗಲಾಟೆ ಮಾಡಿದ ನೆಕ್ಸ್ಟ್ ಟೈಮ್ ಊರೆಲ್ಲ ಸೇರಿಬಿಟ್ಟು ನ್ಯಾಯ ಮಾಡಿದ್ರು. ಆ ನ್ಯಾಯದಲ್ಲಿ ನಮ್ಗೆ ನ್ಯಾಯ ಸಿಗಲಿಲ್ಲ. ಎಷ್ಟು ಆಗಿದ್ರೆ ಅಷ್ಟೇ ಕೊಡ್ತೀನಿ ಅಂತ ಹೇಳಿದ್ರು ದುಡ್ಡು. ಅದಕ್ಕೆ ನ್ಯಾಯ ಸಿಗಲಿಲ್ಲ ಅಂತ ನಾವು ಅವತ್ತು ನೋಡ್ತೀನಿ ಅಂತ ಬಂದುಬಿಟ್ಟೆ. ಒಂದು ನಾಲ್ಕೈದು ಎರಡು ತಿಂಗಳು ಟೈಮ್ ಇತ್ತು. ಆ ಟೈಮಲ್ಲಿ ನಾನು ಮುಂಚೆನೇ ಫೋನ್ ಮಾಡಿ ಹೇಳ್ಬಿಟ್ಟೆ, ಕೊಡಲ್ಲ ನಾವು ಪ್ರಾಪರ್ಟಿ ಅಂತ. ಆಮೇಲೆ ಮೂರು ತ್ರೀ ಡೇಸ್ ಆದಮೇಲೆ ನಾವು ನಮ್ಮಮ್ಮ ಮನೆಗೆ ಕ್ಲೀನ್ ಮಾಡೋಕೆ ಹೋದಾಗ ಮತ್ತೆ ನಮ್ಮ ಅಮ್ಮ ಮೇಲೆ ಗಲಾಟೆಗೆ ಬಂದರು. ಆವಾಗ ನಾವು ಬಂದು ಪೊಲೀಸ್ ಸ್ಟೇಷನಲ್ಲಿ, ಗ್ರಾಮಾಂತರ ಪೊಲೀಸ್ ಸ್ಟೇಷನಲ್ಲಿ ಹೇಳಿಕೆ ಕೊಟ್ವಿ. ಹೇಳಿಕೆ ಕೊಟ್ಮೇಲೆ ಎನ್ ಸಿ ಒಂದು ಕೊಟ್ಟರು. ಎನ್ ಸಿ ಕೊಟ್ಮೇಲೆ ನಾವು ಪೊಲೀಸ್ ಸ್ಟೇಷನ್ ಬಂದು ಅವ್ರು ಕರೆಸಿದ್ರು. ಅವ್ರನ್ನ ಕರೆಸ್ಬಿಟ್ಟು ಇಲ್ಲಿ ಮಾತಾಡ್ಸಿದ್ರು. ಮಾತಾಡಿಸಾದ್ಮೇಲೆ ಅವರು ಮತ್ತೆ ನಾವು ರಾಜಿ ಬೀಳಲಿಲ್ಲ, ನಮ್ಗೆ ಜಮೀನೇ ಬೇಕು ಅಂತ ನಾವು ಅಂದ್ಕೊಂಡ್ವಿ. ಮತ್ತೆ ಕೋರ್ಟ್ಗೆಲ್ಲ ಹಾಕ್ಕೊಂಡ್ವಿ. ಕೋರ್ಟ್ಗೆಲ್ಲ ಹಾಕ್ಕೊಂಡ್ಮೇಲೆ ಮತ್ತೆ ಅಲ್ಲಿ ಕೋರ್ಟ್ನಿಂದ ಆರ್ಡ್ರ್ ಬಂತು, ಸ್ಟೇ ಆರ್ಡ್ರ್ ಅಂತ ಬಂತು. ಸ್ಟೇ ಆರ್ಡ್ರ್ ಅಂತ ಬಂದಮೇಲೆ ನೆನ್ನೆ ನೈಟಲ್ಲಿ ಬೀಗ ನಮ್ದಿರೋ ಕಿತ್ತಾಕ್ಬಿಟ್ಟು ಅವ್ರ ಬೀಗ ಹಾಕಿದ್ದಾರೆ. ಬೆಳಗ್ಗೆ ಹೋಗಿ ನಮ್ಮ ಬೀಗ ಕಿತ್ತಾಕಿ ಅವ್ರ ಬೀಗ ಕಿತ್ತಾಕಿ ನಮ್ಮ ಬೀಗ ಹಾಕಿದ್ವಿ. ಹಾಕಿದ್ಮೇಲೆ ಗಲಾಟೆಗೆ ಬಂದು ನಮ್ಮ ಹತ್ರ ದೌರ್ಜನ್ಯ ಮಾಡಿ, ನಾವು ಅವ್ರು ದೌರ್ಜನ್ಯ ಮಾಡಿದ್ದೆಲ್ಲ ನಾವು ವೀಡಿಯೋ ಇಟ್ಕೊಂಡಿದ್ವಿ, ಅದು ನಿಮಗೆ ಕೊಡ್ತೀವಿ, ನೀವೆಲ್ಲ ಟೆಲಿಕಾಸ್ಟ್ ಮಾಡಿ. ನಮ್ಗೆ ಈ ಥರ ಪ್ರಾಣ ಬೆದರಿಕೆ ಆಗ್ತಾಯಿದ್ದಾರೆ. ಎಲ್ಲ ಬಂದು ದೊಣ್ಣೆ ಕಲ್ಲು ಎಲ್ಲ ಅವ್ರ ಸಿಬ್ಬಂದಿ ಎಷ್ಟು ಜನ ಇದ್ದಾರೆ ಫ್ಯಾಮಿಲಿ ಎಲ್ಲ ಬಂದು ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾಯಿದ್ದಾರೆ. ನಾವಿರೋದು ನಾವಪ್ಪ, ನಮ್ಮಮ್ಮ, ನಮ್ಮ ಮಿಸ್ಸಸ್ಸು, ನಾವಿಬ್ಬರೇ ಇರೋದು ಊರಲ್ಲಿ.
ಇವಾಗ
ಕೊಟ್ಟು ನಮಗೆ ರಿಟರ್ನ್ ಮಾಡಿ ರಿಟರ್ನ್ ಮಾಡಿ ನಮಗೆ ರಿಟರ್ನ್ ಮಾಡಿ ನಮ್ಗೆ ಇಷ್ಟ ಇಲ್ಲ, ನಾವು ತೊಗೊಂಡಿದ್ದೀವಲ್ಲ, ನಮ್ಗೆ ಇಷ್ಟ ಇಲ್ಲ, ನಮಗೆ ಬೇಕು ಪ್ರಾಪರ್ಟಿ.
ರಿಟರ್ನ್ ಮಾಡಿಕೊಡಿ ಅಂತ.
ಅವ್ರ ಸಂಬಂಧಿಕರ ಏನು ಅವರು?
ಅವ್ರ ಸಮ ಅಣ್ಣ ಅಣ್ಣ ಬ್ರಾಂಪ್ಟನ್.
ಅವ್ರ ಅಣ್ಣ.
ಹ್ಞೂ
ಎಷ್ಟಿಗೆ ಎಷ್ಟಿದೆ ಅದು?
ಅದು ಎಪ್ಪತ್ತಾರಿಗೆ ಮೂವತ್ತೆರಡು, ಇಪ್ಪ ಮೂವತ್ತ ಇಪ್ ಮೂವತ್ತಾರಿಗೆ ಇಪ್ಪತ್ತ್ಮೂರು. ಖಾಲಿ ಸೈಟು ಜಾಗ ಮನೆ ಎರಡೂ ಐತೆ.
ಎರಡು.
ನೀವು ತೊಗೊಂಡಿದ್ದೀರಾ?
ಹಾಂ, ಅದು ನಾವು ಕ ಟೋಟಲ್ ಹನ್ನೆರಡುವರೆ ಲಕ್ಷಕ್ಕೆ ತೊಗೊಂಡಿದ್ದೀವಿ ನಾವು ತ
ಎಷ್ಟಕ್ಕೆ ತೊಗೊಂಡಿದ್ದೀರಾ? ಎಷ್ಟು ವರ್ಷ ಆಯ್ತು?
ಯಾರಿಂದ ಖರೀದಿ ಮಾಡಿದ್ದು ತಾವು?
ನಾಗರೆಡ್ಡಿಯಿಂದ.
ಇವಾಗ ತಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳು ಯಾರು?
ಅವ್ರ ವ್ಯಕ್ತಿಗಳು ನಾಗರೆಡ್ಡಿಯವರು ಅಣ್ಣ, ನಮ್ಗೆ ನಮಗೂ ಭಾಗ ಬರಬೇಕು, ನಮ್ಗೆ ಗೊತ್ತಿಲ್ಲದ್ರೆ ಮಾರಿದ್ದಾರೆ ಅಂತ ನಾಗರೆಡ್ಡಿ ಹೇಳ್ತಾರೆ, ರೆಡ್ಡಿ ಹೇಳ್ತಾ ಇರೋದು.
ಅಣ್ಣ.
ನಾಗರೆಡ್ಡಿ ಇದ್ಕೊಂಡು ನನ್ನ ಜಮೀನು ನಾನು ಮಾರ್ಕೊಂಡಿದ್ದೀನಿ, ನಮ್ಮ ಅಣ್ಣಗೆ ನಮ್ಮ ಅಣ್ಣಗೆ ನಾನು ಹೇಳ್ಕೊಂಡಿದ್ದೀನಿ, ನೀವು ತೊಗೊಳ್ರಿ ಅಂತ ಹೇಳಿ ನಾವು ತೊಗೊಂಡಿದ್ದೀವಿ. ತೊಗೊಂಡ್ಮೇಲೆ ಅವ್ರ ಅಣ್ಣ ದೌರ್ಜನ್ಯ ನಮ್ಮ ಮೇಲೆ ಮಾಡ್ತಾ ಇದ್ದಾರೆ.
ಅವ್ರ ಹೆಸರೇನು?
ಅವ್ರು ವೆಂಕಟರೆಡ್ಡಿ ಅಂತ, ವೆಂಕಟರೆಡ್ಡಿ ಮತ್ತು ಅವ್ರ ಮಿಸ್ಸಸ್ಸು ರಾಜಮ್ಮ ಮತ್ತು ದಿಲೀಪು, ಮ ಶಿವು, ಮನೋಹರು, ಮ ಮತ್ತು ಇದು ರಾಜಪ್ಪ ಅಂತ ಅವ್ರ ಚ ದೊಡ್ಡ ದೊಡ್ಡಪ್ಪ ದೊಡ್ಡಪ್ಪ ಮುನೇಗೌಡ, ಮತ್ತು ಮುನೇ ಅವ್ರ ಅಮ್ಮನ ಹೆಸರು ಕೃಷ್ಣಮ್ಮ.
ಕೃಷ್ಣ.
ಇಷ್ಟು ಜನ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ.
ಇವಾಗ
ಹೆಸರು ಮುನ್ಲಕ್ಷ್ಮಿ.
ಅಂತ ನಮ್ಮದು ಬೀರ್ಜನಹಳ್ಳಿ ಗ್ರಾಮ. ಆ ಗ್ರಾಮದಲ್ಲಿ ಒಂದು ಮನೇನು ಸ್ವಲ್ಪ ಖಾಲಿ ಜಾಗ ತಗೊಂಡಿದ್ವಿ. ಒಂದು ಮೇ ತಿಂಗಳಲ್ಲಿ ತಗೊಂಡು ರಿಜಿಸ್ಟ್ರೇಷನ್ ಎಲ್ಲ ಮಾಡ್ಕೊಂಡ್ವಿ. ಆಮೇಲೆ ಅವ್ರ ಅಣ್ಣ, ಅವ್ರ ಅಣ್ಣನ ಮಕ್ಕಳು ಈ ಜಾಗ ಪ್ರಾಪರ್ಟಿ ನಮಗೆ ಬಿಟ್ಕೊಡ್ರಿ, ರಿಟರ್ನ್ ಮಾಡಿಕೊಡ್ರಿ ಅಂತ ತುಂಬ ಇದು ಮಾಡ್ತಾಯಿದ್ರು. ಆಮೇಲೆ ಒಂದು ಜಗಳ ಆದಮೇಲೆ ನಾವು ಠಾಣೆಗೆ ಬಂದು ಪೊಲೀಸ್ ಸ್ಟೇ ಕಂಪ್ಲೇಂಟ್ ಕೊಟ್ಟಿದ್ವಿ. ಆಮೇಲೆ ಎನ್ ಸಿ ಕೊಟ್ಟರು, ಕೋರ್ಟ್ಗೆ ಹೋಗಿದ್ವಿ. ಕೋರ್ಟಿಂದ ಇದು ಕೊಟ್ಟರು, ಸ್ಟೇ ಆರ್ಡ್ರ್ ಕೊಟ್ಟಿದ್ದರು. ಆ ಸ್ಟೇ ಆರ್ಡ್ರ್ ಮುಖಾಂತರ ನಾವು ಇವತ್ತು ಬೆಳಗ್ಗೆ ಆ ಮನೆಯಲ್ಲಿದ್ದಾಗ ಅವ್ರ ಅಣ್ಣ ವೆಂಕಟರೆಡ್ಡಿ, ಅವ್ರ ಮಕ್ಕಳು ದಿಲೀಪು, ಶಿವು, ಮನು ಅವರು ನಮ್ಮ ಮೇಲೆ ಹಲ್ಲೆ ಮಾಡಿದ್ದಾರೆ ಸರ್. ಮಾರಣಾಂತಿಕ ಹಲ್ಲೆ ಮಾಡಿ ಬೆದರಿಸ್ತಾರೆ, ಪ್ರಾಣ ಬೆದರಿಕೆ ಹಾಕ್ತಾ ಇದ್ದಾರೆ. ಏನೇನೋ ತೊಂದರೆ ಆದರೂ ಯಾವತ್ತಿಗೂ ಅವರೇ ಅದಕ್ಕೆ ಕಾರಣ ಸರ್. ಇದಕ್ಕೆಲ್ಲಾನು ಆಸ್ತಿ ನಮಗೆ ಬೇಕು ಅಂತ ಹೋರಾಟ ಮಾಡ್ತಾ ಇದೀವಿ. ನಮಗೆ ನ್ಯಾಯ ಸಿಗ್ಬೇಕು ಸರ್.